ಈ ಪೂಜನಿಂದ ನನ್ನ ಸೊಸೆನೇ ಮನೆ ಬಿಟ್ಟು ಹೋಗಂಗಾದ್ಲು. ಛೇ, ಇದಕ್ಕೆಲ್ಲ ಯಾವಾಗ ಅಂತ್ಯ ಇದೆಯೋ. ಏನತ್ತೆ ನನ್ಗೇನೋ ಬೈಕೋತಿರಂಗಿದೆ. ಅಯ್ಯೋ, ನಿನ್ಗೆ ಯಾಕಮ್ಮ ಬೈಲಿ? ಸರಿ ಸರಿ, ಆ ಸುಳ್ಳು ಶಾಸ್ತ್ರಿಗಳಿಗೆ ಹೇಳಿದ್ದೀರಾ ಅಲ್ವಾ? ಹಾ ಹಾ ಹೇಳಿದ್ದೀನಿ, ಬರ್ತಿದ್ದಾರೆ ಇಲ್ಲೇ. ನೀವೇ ಶುರು ಮಾಡಿದ ನಾಟಕನ ನೀವೇ ಅಂತ್ಯ ಮಾಡಬೇಕು. ಇವಾಗ ನಿಮ್ಮ ಮಗ ಮತ್ತೆ ಮಾವ ಎಲ್ಲ ಬರ್ತಾರೆ, ಅವ್ರಿಗೆ ಮನೇಲಿರಕ್ಕೆ ನೀವೇ ಹೇಳ್ಬೇಕು ಇವಾಗ. ಹಾ ಹಾ ಸರಿ ಸರಿ. ಅಲ್ಲಮ್ಮ, ಆ ಸ್ವಾತಿ ಮನೆ ಬಿಟ್ಟು ಹೊರಟೋದ್ಲು, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ ಅತ್ತೆ? ನೀವು ಕೊಟ್ಟಿರೋ ಸದ್ರ ಅದು ಅಷ್ಟೇ, ಅಷ್ಟೊಂದು ತಲೆ ಮೇಲೆ ಕೂರಿಸ್ಕೋಬಾರ್ದು ನೀವು. ರೀ ಶಿವು, ಎಲ್ಲೋ ಹೊರಟ್ರಿ?
ಇದೇನಮ್ಮ, ಇನ್ನೆಲ್ಲಿ ಕೊಟ್ಟಿವಿ? ಆಫೀಸ್ಕಮ್ಮ.
ಆಫೀಸ್ಕಾ? ಹಾಂ, ಇವತ್ತು ಹೋಗೋದು ಬೇಡ.
ಹೋಗೋದು ಬೇಡವಾ? ಯಾಕೆ?
ಹೋಗೋದು ಬೇಡ ಅಂದರೆ ಸ್ವಲ್ಪ ಲೇಟಾಗಿ ಹೋಗಿ.
ಯಾಕಮ್ಮ, ಏನು ವಿಷಯ?
ಅದು ನಿನ್ನ ಜಾತಕ ನೋಡಿದಾರ ಶಾಸ್ತ್ರಿಗಳು, ಅವರು ಮತ್ತೆ ಇವತ್ತು ಬರ್ತಿದ್ದಾರೆ.
ಹೌದಾ? ಇನ್ನೇನಾನು ಹೇಳ್ತಾರೋ ನಮಗೆ.
ಏನೋ ಅದು?
ಏನಿಲ್ಲ ಏನಿಲ್ಲ, ಆಫೀಸಲ್ಲಿ ತುಂಬ ಕೆಲಸ ಇದೆ ಅಮ್ಮ, ಹೋಗ್ಬೇಕು.
ಹೌದು ಸರೋಜಾ, ತುಂಬಾ ಕೆಲಸ ಹಿಂದೆ ಉಳ್ಬಿಟ್ಟಿದೆ, ನಾವಿವಾಗ ಹೋಗಲೇಬೇಕು.
ಇಲ್ಲ ಇಲ್ಲ, ಒನ್ ಹಾಫ್ ಅನ್ ಅವರ್ ಅಷ್ಟೇ ಇರಿ, ಇನ್ನೇನು ಇಲ್ಲೇ ಬಂದರು ಅನ್ಸುತ್ತೆ.
ಅವ್ರು ಯಾಕೆ ಇವಾಗ ಬರ್ತಿದ್ದಾರೆ? ಏನು ವಿಷಯ?
ಹ್ಮ್, ಗೊತ್ತಿಲ್ಲ, ಅವರೇ ಹೇಳ್ಬೇಕು ಅಂದರು. ನಾನು ಸದ್ಯಕ್ಕೆ ಏನಿಲ್ಲ ಅಂತಂದೆ. ಇಲ್ಲ ಇಲ್ಲ, ತುಂಬ ಇಂಪಾರ್ಟೆಂಟ್ ವಿಷಯ ಹೇಳಲೇಬೇಕು, ಬರ್ತಿದ್ದೀನಿ ಅಂತಂದ್ರು. ಆಹಾ, ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಾರೆ, ಸತ್ಯಕ್ಕೆ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ.
ಹೌದಾ?
ಹೌದಪ್ಪ, ಸ್ವಲ್ಪ ತಿರಿ, ಏನಾಗಲ್ಲ.
ಓ, ಇಲ್ಲೇ ಬಂದರು, ಬನ್ನಿ ಬನ್ನಿ.
ಓ ಬನ್ನಿ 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 ಶಾಸ್ತ್ರಿಗಳೇ ಬನ್ನಿ. ಏನು ಈ ಮನೆಯಲ್ಲಿ ಕಾಲಿಗೆ ಬಿದ್ದ ಆಶೀರ್ವಾದ ತಗೋಬೇಕು ಅಂತ ಯಾರಿಗೂ ಗೊತ್ತಿಲ್ವಾ? ಏನು ನಿಜವಾದ ಶಾಸ್ತ್ರಿ ಹೇಳಂಗಾಡ್ತಾನೆ. ಇರ್ಲಿ ಇರ್ಲಿ ಬಿಡಿ, ಆಯ್ತು, ಅಡ್ಜಸ್ಟ್ ಮಾಡ್ಕೋತೀನಿ.
ಏನು ಶಾಸ್ತ್ರಿಗಳೇ, ಇದ್ದಕ್ಕಿದ್ದಂಗೆ ಬಂದಿದ್ದೀರಾ? ಏನು ವಿಷಯ? ನಾವೇನು ಹೇಳಿಲ್ಲ, ಏನು ಕರ್ದಿಲ್ವಲ್ಲ ನಿಮ್ಮನ್ನ?
ನೀವು ಕರ್ದಿಲ್ಲ, ಕರಿಯೋರು ಕರ್ದಿದ್ದಕ್ಕೆ ಬಂದಿದ್ದೀನಿ.
ಕರಿಯರ್ ಕರ್ದಿರೋದಾ? ಯಾರು?
ಹಾ, ಆ ದೇವರು ಆ ದೇವರೇ ಕಳ್ಸಿದ್ದಾನೆ, ಅದಕ್ಕೆ ಬಂದಿದ್ದೀನಿ. ವೈ ನಂಗೆ ಸಿಗಾಕ್ಸಂಗ್ ಕಾಣ್ತಿದ್ದಾನೆ.
ಏನು ವಿಷಯ? ನಮ್ಗೆ ಸ್ವಲ್ಪ ಕೆಲಸ ಇದೆ, ಹೊರಡ್ಬೇಕು.
ಇರು ಬಾಲಕ, ಆತ್ರ ಮಾಡ್ಬೇಡ, ನಿನ್ಗಿದು ಸಂತೋಷದ ವಿಷಯ.
ಏನು ಸಂತೋಷನೋ, ಆಗಲೇ ಬಂದು ಒಂದು ದೊಡ್ಡ ಬಾಂಬ್ ಹಾಕೋಗಿದ್ಯಾ, ಈಗ ಇನ್ನೇನು ಮಾಡ್ತೀಯೋ?
ತಲೆ ಕೆಡ್ಸ್ಕೋಬೇಡ, ನಿನ್ನ ಇಚ್ಛೆಯಂತೆ ಆಗುತ್ತದೆ. ಪರವಾಗಿಲ್ಲ, ನೀವೇನು ಹೇಳಕ್ ಬಂದಿದ್ದೀರೋ ಹೇಳ್ಬಿಟ್ಟು ಹೊರಡಿ. ಯಾಕೆ ಇರು ತಾಯಿ, ದೇವರು ನನ್ನ ಬಾಯಲ್ಲಿ ಏನು ನುಡಿಸ್ತಾನೋ ಅದನ್ನೇ ಹೇಳೋದು ನಾನು. ಯಾವಾಗ ನುಡಿಸ್ತಾನೋ ಆವಾಗಲೇ ಹೇಳೋದು. ಒಂದು ಸ್ವಲ್ಪ ಓವರ್ ಆಗ್ಲಿಲ್ವಾ? ಹತ್ತು ರೂಪಾಯಿ ಆಕ್ಟ್ ಮಾಡು ಅಂದ್ರೆ ನೂರು ರೂಪಾಯಿ ಆಕ್ಟ್ ಮಾಡ್ತಾನೆ. ಎಲ್ಲ ನನ್ನ ಕರ್ಮ. ಥೂ, ನನ್ನ ಟೈಮೇ ಸರಿ ಇಲ್ಲ.
ಏನು ಹೇಳದಿದ್ರು ಸ್ವಲ್ಪ ಬೇಗ ಹೇಳಿ, ನಮ್ಗೆ ಆಫೀಸಲ್ಲಿ ತುಂಬ ಕೆಲಸ ಇದೆ. ಇಲ್ಲ, ನೀವು ನಿಧಾನಕ್ಕೆ ಹೇಳಿ, ನಾವು ಹೊರಡ್ತೀವಿ.
ಇಲ್ಲ ಇಲ್ಲ, ತುಂಬಾ ಇಂಪಾರ್ಟೆಂಟ್ ವಿಷಯ, ಎಲ್ಲರೂ ಇದ್ರೇನೆ ಸರಿ.
ಆಯಿತು, ಎಲ್ಲರೂ ಇದೀವಲ್ಲ, ಹೇಳಿ ಇನ್ನೇನು, ಬೇಗ ಹೇಳ್ಬಾರ್ದಾ?
ಇರು ಬಾಲಕ ಇರು, ಯಾಕೆ ಇಷ್ಟೊಂದು ಅವಸರ? ನಿನ್ಗಿಷ್ಟ ಆಗುವಂತ ವಿಷಯನೇ ತಂದಿದ್ದೀನಿ.
ಬರೀ ಅದನ್ನೇ ಹೇಳ್ತಿದ್ದೀರಾ, ಅದೇನಂತ ಹೇಳ್ಬಾರ್ದಾ?
ನನ್ನ ಭೋಜನಕ್ಕೆ ಎಲ್ಲ ಸಿದ್ಧ ಮಾಡಿದ್ದೀರಾ?
ಅಯ್ಯೋ, ಅದೆಲ್ಲ ನಮ್ಮಮ್ಮ ನೋಡ್ಕೋತಾರೆ, ಮೊದಲು ವಿಷಯ ಹೇಳ್ತೀರೋ ನಾವು ಹೊರಡ್ಲು.
ಆಯ್ತಾಯ್ತು ಇರು. ಈ ಥರ ವಿಷಯ ಹೇಳಕ್ಕೆ ನನಗೂ ಖುಷಿ ಆಗ್ತಿದೆ. ಖುಷಿ ಅನ್ನೋದ್ಕಿಂತ ಇದೊಂದು ದೊಡ್ಡ ಅದ್ಭುತ. ನನ್ನ ಜೀವನದಲ್ಲೇ ಇಂಥ ಅದ್ಭುತನ ನಾನು ಎಲ್ಲೂ ನೋಡೇ ಇಲ್ಲ. ಅಂತ ದೊಡ್ಡ ಅದ್ಭುತ ಈ ಥರ ಆಗಿರೋದು ನಾನು ಎಲ್ಲೂ ಕಂಡೇ ಇಲ್ಲ ಅಂತೀನಿ.
ಥೂ ತರಿಕೆ, ಯಾವ ನೀನು. ಸ್ವಾಮಿಗಳೇ, ನಮ್ಗೆ ಟೈಮ್ ಆಗ್ತಿದೆ, ಅಪ್ಪ ಬಾ, ನಾವು ಹೋಗೋಣ.
ಅಯ್ಯೋ ಇರು ಮಗ್ನೆ, ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಹೋಗು.
ಏನಮ್ಮ, ಇವ್ರಿಗೆ ಹೇಳೋ ವಿಷಯ ಹೇಳೋದು ಬಿಟ್ಬಿಟ್ಟು ಬೇರೆ ಎಲ್ಲ ಪೀಠಿಗೆ ಹಾಕೊಂಡು ಕೂತಿದ್ದಾರೆ. ಇವತ್ತು ತುಂಬ ಕೆಲಸ ಇದೆ ಅಂತ ಹೇಳ್ದೆ ತಾನೇ?
ಹೌದು, ಅವ್ರಿಗೆ ತುಂಬಾ ಕೆಲಸ ಇದೆ, ಅವ್ರು ಹೊರಡ್ಬೇಕು, ಬೇಗ ಬೇಗ ಹೇಳಿ ಅದೇನು. ಆಹಾ, ಏನು ಗೊತ್ತೇ ಇಲ್ಲ ನಂಗೆ ನಾಟಕ ಆಡ್ತಾರೆ. ಹ್ಮ್.
ಆಸ್ಕರ್ ಅವಾರ್ಡ್ನೇ ಕೊಡ್ಬೇಕು ಇವ್ರಿಗೆ. ಅದು ನಾನು ಈಗ ಒಂದು ತಿಂಗಳಿಂದ ಹೇಳಿದ್ನಲ್ಲ.
ಏನಂತ?
ಅದೇ ರೀ, ನಿಮ್ಮ ಮಗ ಸೊಸೆ ಜಾತಕ ಸರಿ ಇಲ್ಲ, ದೊಡ್ಡ ದೋಷನೇ ಇದೆ, ದೊಡ್ಡ ಗಂಡಾಂತರನೇ ಇದೆ ಅಂತ ಹೇಳಿದ್ನಲ್ಲ. ಇನ್ನೂ ಆರು ತಿಂಗಳು ಅವ್ರ ಸಂಸಾರ ಶುರು ಮಾಡಬಾರ್ದು ಅಂತ ನಾನು ಹೇಳಿದ್ನಲ್ಲ, ನೆನ್ಪಿದ್ಯಾ?
ಹಾಂ ಹಾಂ ನೆನಪಿದೆ, ಅವ್ರು ಹಂಗೆ ಇದ್ದಾರೆ.
ಹಾ, ಅದೇ ವಿಷಯ. ಅವ್ರ ಜಾತಕದಲ್ಲಿರೋ ದೋಷ ಎಲ್ಲ ಪರಿಹಾರ ಆಗಿದೆ, ಎಲ್ಲವೂ ಸರಿಯಾಗಿದೆ.
ಏನು?
ಹೌದು, ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಓ ಹೌದಾ, ಇಷ್ಟು ಬೇಗ ಸರಿ ಹೋಯ್ತಾ? ಅದೆಂಗೆ? ಹ್ಮ್, ಏನು ಗೊತ್ತೇ ಇಲ್ಲ.
ಏನು ಹೇಳ್ತಿದ್ದೀರಾ? ಏನ್ರಿ ನೀವು ಒಂದೊಂದ್ಸಲ ಒಂದೊಂದ್ ಥರ ಹೇಳ್ತೀರಾ? ಏನು ನನ್ನ ಜೀವನದಲ್ಲಿ ಆಟ ಆಡ್ತಾ ಇದ್ದೀರಾ? ಮಾಡೋಕ್ಕೇನು ಕೆಲಸ ಇಲ್ವಾ?
ಶಿವು, ಹಂಗೆಲ್ಲ ಮಾತಾಡ್ತಾರಾ? ಇರ್ಲಿ ಬಿಡಮ್ಮ, ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಇಸ್ಕೋತೀವಂತೆ.
ಏನು ಏನು ಹೇಳ್ತೀರಿ ಎಕ್ಸ್ಟ್ರಾ ದುಡ್ಡಾ?
ಅದು ಏನಿಲ್ಲ, ನಾವು ಯಾವಾಗಲೂ ಅವ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡ್ತೀವಲ್ಲ, ಅದಕ್ಕೆ ಅವ್ರಾಗ ಅವರೇ ಬಂದು ಹೇಳ್ತಿದ್ದಾರೆ ಅಷ್ಟೇ.
ನೀವು ಹೇಳೋದೆಲ್ಲ ನಂಬ್ಕೊ ಕುತ್ಕೋಬೇಕಾ ನಾವು? ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಇಲ್ಲ. ಏನು ನಮ್ಮ ಅಪ್ಪ ಅಮ್ಮನ ನಂಬಿಕೆಗೋಸ್ಕರ ನಾನು ಒಪ್ಕೊಂಡು ಸುಮ್ಮನಿದ್ದೆ ಅಷ್ಟೇ. ನೀವು ಒಂದೊಂದ್ಸಲ ಒಂದೊಂಥರ ಹೇಳ್ತೀರಲ್ಲ.
ನಂದೇನಿಲ್ಲ ಬಾಲಕ, ನಿಮ್ಮ ಜಾತಕದಲ್ಲಿ ಏನಿದೆಯೋ ಅದನ್ನೇ ಹೇಳ್ತಿರೋದು, ನಾನೇನು ಬೇರೆ ಹೇಳಕ್ಕಾಗುತ್ತಾ?
ಅದೇನು ಸರಿಯಾಗಿ ಹೇಳಿ. ಅದೆಂಗೆ ಆರು ತಿಂಗಳು ಇದ್ದಿದ್ದ ದೋಷ ಒಂದು ತಿಂಗಳಿಗೆ ಸರಿ ಹೋಯ್ತು ಅಂದರೆ ಏನರ್ಥ? ಅದೆಂಗಾಯ್ತು? ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ?
ನಾನು ಗೊತ್ತಿದ್ರಲ್ವಾ ನಿನ್ಗೆ ಹೇಳಕ್ಕೆ?
ಏನು?
ಏನಿಲ್ಲ ಏನಿಲ್ಲ, ನಿಮ್ಮ ಮಗ ಸೊಸೆ ಜಾತಕ ನನ್ನ ಹತ್ರ ಇತ್ತಲ್ಲ, ಸುಮ್ಮನೆ ಹಂಗೆ ನೋಡ್ಬೇಕಾದ್ರೆ ಸಿಕ್ತು. ಅವಾಗ ತೆಗ್ದು ನೋಡ್ದಾಗ್ಲೇ ಗೊತ್ತಾಯ್ತು ಈ ಜಾತಕದಲ್ಲಿ ಯಾವ ದೋಷನೂ ಇಲ್ಲ, ಇವಾಗ ಎಲ್ಲ ಸರಿ ಹೋಗಿದೆ ಅಂತ.
ಈ ಥರ ನಾವೆಲ್ಲೂ ಕೇಳೇ ಇಲ್ವಲ್ಲ?
ಹಾ ಹಾ, ನನಗೂ ಅದೇ ಆಶ್ಚರ್ಯ. ಈ ಥರ ನನ್ನ ಲೈಫಲ್ಲೇ ಫಸ್ಟ್ ಟೈಮ್, ನಾನು ಎಲ್ಲೂ ನೋಡಿಲ್ಲ ಈ ಥರ. ಅಂತ ಅದ್ಭುತನೇ ನಡೆದಿದೆ.
ಅಂದರೆ ಇವಾಗ ಯಾವ ದೋಷನೂ ಇಲ್ವಾ?
ಇಲ್ಲ ಇಲ್ಲ, ಏನೂ ತೊಂದರೆ ಇಲ್ಲ. ಇಬ್ಬರು ಜೋಡಿ ಶಿವಸತಿ ಜೋಡಿ, ಇವಾಗ ಯಾವ ದೋಷನೂ ಇಲ್ಲ, ಆರಾಮಾಗಿರ್ಬೋದು. ಎಲ್ಲ ದೋಷನೂ ಪರಿಹಾರ ಆಗಿದೆ. ಅವ್ರು ಬದುಕಿರೋವರೆಗೂ ಇನ್ಯಾವ ದೋಷನೂ ಇಲ್ಲ. ಒಂದು ಮನೆ ಕಾಯೋಗ ಬದುಕಿರೋವರೆಗೂ ಯಾವ ದೋಷನೂ ಇಲ್ಲ ಅಂತಿದ್ದಾನಲ್ಲ, ಎಲ್ಲ ಸರಿ ಹೋದ್ಮೇಲೆ ಏನಾದ್ರು ಹೇಳ್ಸೋಣ ಅಂದ್ರೆ ಇಡಿಯಟ್, ಒಂದು ಮಾಡು ಅಂದ್ರೆ ಇನ್ನೊಂದು ಮಾಡ್ತಾನೆ. ಅತ್ತೆ ಏನು ಗುಣುಕ್ತಾ ಇದ್ದೀರಾ? ಬೇರೆ ಯಾವ ಸುಳ್ಳು ಹೇಳೋಕ್ಕಾಗಲ್ಲ ಅಂತನಾ? ಅಯ್ಯೋ ಇಲ್ಲ, ಬರೀ ಅದೇನಾ ಕೆಲಸ ನನಗೆ? ಹಾಂ, ನಿಮ್ಮ ಕೆಲಸ ಅದೇನೇ ಅಲ್ವಾ?
ಓ, ಹೆಂಗೋ ಒಳ್ಳೆ ಸುದ್ದಿನೇ ಹೇಳಿದ್ರಿ ಬಿಡಿ.
ಹಾಂ ಹಾಂ, ಒಳ್ಳೆ ಸುದ್ದಿನೇ. ಇವ್ರ ಮೊದಲನೇ ರಾತ್ರಿಗೂ ನಾನೇ ಒಂದು ಮುಹೂರ್ತ ಇಟ್ಕೊಡ್ತೀನಿ.
ಓ ಹೌದಾ? ಇದೇ ನೋಡಿ ನೀವು ಮಾಡ್ತಿರೋ ಒಳ್ಳೆ ಕೆಲಸ.
ಓಹೋ ಹೌದಾ ಬಾಲಕ, ಆಯ್ತಾಯ್ತು, ಇರ್ಲಿ ಇರ್ಲಿ, ನಾನೆಲ್ಲ ಅರ್ಥ ಮಾಡ್ಕೋತೀನಿ.
ಸದ್ಯ ಈಗಲಾದರೂ ಅರ್ಥ ಮಾಡ್ಕೊಂಡ್ರಲ್ಲ.
ಆಯ್ತಾಯ್ತು, ಏನೋ ಕೆಲಸ ಅಂತಿದಲ್ಲಪ್ಪ, ಹೊರಡು.
ಇಲ್ಲ ಇಲ್ಲ ಪರವಾಗಿಲ್ಲ, ಅದೇನು ಹೇಳಿ, ಕೆಲಸ ಆಮೇಲೆ ನೋಡ್ಕೊಳ್ಳೋಣ. ಏನೋ ಹೇಳ್ತಿದ್ದೀರಾ ಕೇಳ್ಬೇಕು ಅಂತಿದೆ.
ಆಹಾ ಹಾ
ಏ ಸುಮ್ಮನೆ ಇರೋ. ಹಂಗಂದ್ರೆ ಶಾಸ್ತ್ರಿಗಳೇ, ಬೇರೆ ಯಾವ ದೋಷನಿಲ್ವಾ? ಇನ್ನೊಂದ್ಸಲ ಸರಿಯಾಗಿ ನೋಡಿ, ಆಮೇಲೆ ಮತ್ತೆ ಬಂದು ಇನ್ನೇನಾದರೂ ಹೇಳೋ ಮೊದಲೇ ಈಗಲೇ ಏನೇ ಇದ್ರೂ ನೋಡಿ ಹೇಳ್ಬಿಡಿ.
ಬಿಡಿ, ಅವ್ರು ಹೇಳ್ತಿದಾರಲ್ವಾ ಏನು ದೋಷ ಇಲ್ಲ ಅಂತ, ಮತ್ತೆ ಯಾಕೆ ನೋಡ್ಬೇಕು? ಅವ್ರು ಇಲ್ಲಿವರೆಗೂ ಬಂದು ಹೇಳ್ತಿದ್ದಾರೆ ಅಂದ್ರೆ ಸರಿಯಾಗಿ ಇರುತ್ತೆ ಬಿಡಿ.
ಹಾಂ ಹೌದು ಅಮ್ಮ, ಅವ್ರು ಕರೆಕ್ಟಾಗಿ ನೋಡಿ ಹೇಳಿರ್ತಾರೆ, ಮತ್ತೆ ಏನು ನೋಡೋದು ಬೇಡ ಬಿಡಿ.
ಸರಿ ಸರಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಹಂಗಂದ್ರೆ ಇವ್ರ ಮೊದಲನೇ ರಾತ್ರಿಗೆ ಮುಹೂರ್ತ ಫಿಕ್ಸ್ ಮಾಡೋಣ?
ಹಾಂ ಹಾಂ ಧಾರಾಳವಾಗಿ ಮಾಡಿ.
ಆಯ್ತಾಯ್ತು, ಸಮಾಧಾನ ಬಾಲಕ.
ಸರಿ ಆಯಿತು, ಏನು ತೊಂದರೆ ಇಲ್ಲ ಅಂದರೆ ಇನ್ಯಾಕೆ ತಡ ಮಾಡೋದು?
ನೀವೇ ಒಂದು ಒಳ್ಳೆ ಮುಹೂರ್ತ ಇಟ್ಕೊಟ್ಬಿಡಿ.
ಹಾಂ ಹಾಂ ಹೌದು, ಹಾಂ ಆಯಿತು. ಛೇ, ಈ ಹಳ್ಳಿ ಗುಗ್ಗು ಇಷ್ಟೊಂದು ಬುದ್ಧಿವಂತ ಹೆಂಗಾದ್ಲು? ಅಲ್ಲ, ಇವನ ಕೈಲಿ ನಾನು ಸುಳ್ಳು ಹೇಳ್ತಿದ್ರೆ ಮತ್ತೆ ಇವನ್ನೇ ಕರ್ಸಿ ನಿಜ ಹೇಳಂಗೆ ಮಾಡ್ಬಿಟ್ಲಲ್ಲ. ಎಂತವಳಿರ್ಬೇಕು ಇವಳು. ಅವಳಿಗಂದು ಏನು ಪ್ರಯೋಜನ, ನನಗೆ ಬುದ್ಧಿ ಇಲ್ಲ. ಒಂದೆರಡು ದಿನದಿಂದ ಅವಳು ಮೆರಿತಿದ್ದಾಳೆ. ಮೆರಿಲಿ ಮೆರಿಲಿ, ಅದೆಷ್ಟು ದಿನ ಮೆರಿತಾಳೆ. ಅತ್ತೆ ಏನಾದರೂ ಹೇಳ್ತಿದ್ದೀರಾ? ಏನಿಲ್ಲ ಏನಿಲ್ಲ. ಹಾ, ಇವತ್ತು ರಾತ್ರಿನೇ ಒಳ್ಳೆ ಮುಹೂರ್ತ ಇದೆ. ಇವತ್ತು ರಾತ್ರಿನೇ ಅವ್ರ ಮೊದಲನೇ ರಾತ್ರಿ ಶಾಸ್ತ್ರಕ್ಕೆ ಒಳ್ಳೆ ಮುಹೂರ್ತ ಇದೆ.
ಓ ಹೌದಾ?
ಹೌದಪ್ಪ, ಬಾಯ್ ಮುಚ್ಕೋ, ನಾಳೆಗೇನೋ ಉಂಟದವು.
ಹೇ, ಜೋಕ್ ಮಾಡಬೇಡಿ.
ಆಯ್ತಾಯ್ತು, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಲ್ವಾ ಸರೋಜಾ?
ಹಾ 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 ಇದೇ ವಿಷಯ ಹೇಳ್ಬೇಕು ಅಂತಾನೆ ಬಂದಿದ್ದು.
ಒಳ್ಳೆ ವಿಷಯನೇ ಹೇಳಿದ್ರಿ.
ಏನಾದರೂ ಅಂದ್ಯಾ ಬಾಲಕ?
ಏನಿಲ್ಲ ಏನಿಲ್ಲ.
ಸರಿ ಆಯಿತು, ನಾವಿನ್ನು ಬರ್ತೀವಿ. ಸರೋಜಾ, ಸ್ವಲ್ಪ ಗಮನಿಸ್ಕೋ ಅವ್ರನ್ನ.
ಹಾ ಹಾ ನೀವು ಹೋಗಿದ್ದು ಬನ್ನಿ.
ಬಾ ಶಿವು.
ಬರ್ತೀನಿ ಸ್ವಾಮಿಗಳೇ.
ಇರ್ಲಿ ಇರ್ಲಿ, ಈಗ ಬಂದ್ಬಿಡ್ತಾ ಭಕ್ತಿ. ಆಯ್ತಾಯ್ತು, ಬಾಯ್ ಮಾಡಿಸಿ.
ಬಾಯ್ ಪೂಜಾ, ಸಂಜೆ ಬೇಗ ಬರ್ತೀನಿ.
ಏನಮ್ಮ ಬಾಲಕಿ, ನೀನು ಆಶೀರ್ವಾದ ತಗೊಳ್ಳಿ ಹಂಗೆ ಹೋಗ್ತಿದ್ಯಾ? ಹಾ, ಏನು ಆಶೀರ್ವಾದ ತಗೋಬೇಕಾ? ಅಯ್ಯೋ ಸುಮ್ಮನೆ ಕೂತ್ಕೊಳ್ಳಯ್ಯ, ಅವಳಿಗೆಲ್ಲ ಗೊತ್ತು. ಹಾ ಏನು? ಹಾ, ಆ್ಯಕ್ಟಿಂಗ್ ಮಾತ್ರ ಚೆನ್ನಾಗೇ ಇತ್ತು ಬಿಡು. ನಮ್ಮ ಅತ್ತೆ ಹತ್ರ ಎಕ್ಸ್ಟ್ರಾ ಟಿಪ್ಸ್ ಇಸ್ಕೋ, ಮರಿಬೇಡ. ಇನ್ನು ಏನು ಕೂತಿದ್ಯಾ, ಹೊರಡು. ಏನು ಫ್ಯಾಮಿಲಿನೋ ನಿಮ್ಮದು, ಒಂದ್ಸಲ ಸುಳ್ಳು ಹೇಳ್ತೀರಾ, ಇನ್ನೊಂದ್ಸಲ ನಿಜ ಹೇಳ್ತೀರಾ, ಏನೇನೋ ಆಟ ಆಡ್ತಿದ್ದೀರೋ ಅದೆಲ್ಲ ನಿಮ್ಗೆ ಯಾಕೆ? ಕೊಟ್ಟಿರೋ ದುಡ್ಡು ಕೆಲಸ ಮಾಡು ನೀನು ಅಷ್ಟೇ. ಅದು ಸರಿನೇ ಬಿಡಿ. ನೀನೇನು ಹತ್ತು ರೂಪಾಯಿಗೆ ಆಕ್ಟ್ ಮಾಡು ಅಂದ್ರೆ ನೂರು ರೂಪಾಯಿಗೆ ಆಕ್ಟ್ ಮಾಡ್ತೀಯಾ? ಹೇಳ್ದಷ್ಟು ಮಾಡೋಕ್ಕಾಗಲ್ವಾ? ಇರ್ಲಿ ಬಿಡಿ, ಏನೋ ಫ್ಲೋ ಅಲ್ಲಿ ಬಂತು. ಇನ್ನೇನು ಕೂತಿದ್ಯಾ, ಎದ್ದೋಗು. ಎಲ್ಲ ದುಡ್ಡು ಕೊಟ್ಟಿದ್ದೀನಲ್ಲ ಮುಂಚೆ. ಅದು ನಿಮ್ಮ ಸೊಸೆ ಟಿಪ್ಸ್ ಇಸ್ಕೊಳ್ಳಿ ಅಂದ್ರಲ್ಲ. ಹಾ, ಯಾಕೆ ಬಂದ್ಬಿಡು, ಬಂದಿದ್ದೀನಲ್ಲ, ಗೆಟ್ ಔಟ್. ಹಾ ಹೋಗ್ತೀನಿ ಹೋಗ್ತೀನಿ. ಇದೇ ಥರ ಆಕ್ಟಿಂಗ್ ಇದ್ರೆ ನನ್ನ ಮರೀದೆ ಕರೆದ್ಬಿಡಿ. ಬರೀ ಶಾಸ್ತ್ರಿಗಳಷ್ಟೇ ಅಲ್ಲ, ಯಾವ ಪಾತ್ರ ಕೊಟ್ಟರು ಚಿಂದಿ ಚಿಂದಿ ಉಡಾಯಿಸ್ಬಿಡ್ತೀನಿ. ಆಯ್ತು, ಇವಾಗ ಸದ್ಯಕ್ಕೆ ನೀನು ಹೊರಡು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.